ನಾವು ವಿ ಆರ್ ನನ್ನ ಮುಂಚೆ ನಾನು ಹೇಳ್ತಾ ಇದ್ದೀನಿ ಪಾಲ ಸತಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯಾಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರಂದ್ರೆ ಹೇಳಿ ನಾನು ಹೋಗಲ್ ಸಿದ್ಧ ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕಾ ದೇಶಕ್ಕೆ ಹೋಸ ನಡೀಲಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಒಬ್ಬ ನಾನು ಹೇಳ್ತಲ್ಲ ಹೇಳಿಲಿ ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ ನನ್ನ ಗತಿ ಇದ್ದರೆ ಸೂಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ ಅಲ್ಲ ಮೇಲೆ ಆಣೆ ದೇವ್ರ ಮೇಲೆ ಅಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ ನಡಿ ನಾವು ವಿ ಆರ್ ನಾನು ಮುಂಚೆ ನಾನು ಹೇಳ್ತಾ ಇದ್ದೀನಿ ಪಾಲಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯನ್ಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಆಜೆ ಮಂತ್ರಿಯಾಗಿ ನನ್ನ ಕಳಿಸ್ತಾರೆ ಅಂದರೆ ಹೇಳಿ ನಾನು ಸಿದ್ಧ ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ದೇಶಕ್ಕೆ ದೇಶಕ್ಕೋಸ ನಡೀಲಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಓಪನ್ ನಾನು ಹೇಳ್ತಲ್ಲ ಹೇಳಿಲಿ ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ ನನ್ನ ಗತಿ ಇದ್ದರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ ಅಲ್ಲ ಮೇಲೆ ಆಣೆ ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ ನಡೀತೀನಿ ನಾವು ವಿ ಆರ್ ನಾನು ಮುಂಚೆ ನಾನು ಹೇಳ್ತಾ ಇದ್ದೀನಿ ಪಾಲ ಸತಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯನ್ಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರಂದರೆ ಹೇಳಿ ನಾನು ಹೋಗಲ್ ಕಲಿಸಿದ್ದ ನಾನೇ ಹೋಗ್ತೀನಲ್ಲಿ ಯುದ್ಧ ಮಾಡಬೇಕಾ ದೇಶಕ್ಕೆ ಹೋಸ್ತಾ ನಡೀರಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದ್ರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಓಪನ್ ನಾನು ಹೇಳ್ತಲ್ಲ ಕೇಳಿಲಿ ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ್ಕರ ನನ್ನ ಗತಿ ಇದ್ರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಡ್ಲಿ ಅಲ್ಲ ಮೇಲೆ ಆಣೆ ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ ನಡಿ